Parappana ಅಗ್ರಹಾರದಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರಿಗೆ ರಾಜಾತಿಥ್ಯ ಸಿಕ್ಕಿರೋದು ರಾಜ್ಯ ಕಾರಾಗೃಹ ಇಲಾಖೆಗೆ ಸ್ಪಷ್ಟನೆ ಕೇಳಿ ಎನ್ಐಎ ಪತ್ರ ಬರೆದಿದೆ. ರಾಷ್ಟ್ರೀಯ ಭದ್ರತೆಗೆ ಅಪಾಯ ಅಂತ ಎನ್ಐಎ ಆತಂಕವನ್ನ ವ್ಯಕ್ತಪಡಿಸಿದೆ. ಮೋಸ್ಟ್ ವಾಂಟೆಡ್ ಉಗ್ರನ ಕೈಯಲ್ಲೂ ಕೂಡ ಮೊಬೈಲ್ ಫೋನ್ ಸಿಕ್ಕಿದೆ, ಆತನಿಗೆ ರಾಜಾತಿಥ್ಯ ಸಿಕ್ಕಿರೋದು ಸ್ಪಷ್ಟನೆ ಕೇಳಿ ಎನ್ಐಎ ಪತ್ರ ಬರೆದಿದೆ ಕಾರಾಗೃಹ ಇಲಾಖೆಗೆ. ಅಪಾಯಕಾರಿ ಉಗ್ರರಿಗೆ ಜೈಲಿನಲ್ಲಿ ಮೊಬೈಲ್ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಕೇಸ್ಗಳು ವಿಚಾರಣೆ ಹಂತದಲ್ಲಿರುವಾಗ ಉಗ್ರರಿಗೆ ಮೊಬೈಲ್ ಪೂರೈಕೆ ಆಗಿರೋದು ಆತಂಕಕಾರಿ ಬೆಳವಣಿಗೆ ಇದು. ಅಧಿಕಾರಿಗಳ ವಿರುದ್ಧ ಕೇಸ್ ದಾಖಲಿಸುವ ಎಚ್ಚರಿಕೆಯನ್ನ ಎನ್ಐಎ ನೀಡಿದೆ. ಕಾರಾಗೃಹ ಇಲಾಖೆ ಅಧಿಕಾರಿಗಳು ಸ್ಪಷ್ಟನೆ ಕೊಡಬೇಕು ಈ ಬಗ್ಗೆ ಅಂತ ಎನ್ಐಎ ಪತ್ರ ಬರೆದಿರೋದು. ಉಗ್ರರಿಗೆ ಸಹಕಾರ ಕೊಟ್ಟ ಆರೋಪದ ಮೇಲೆ ಕೇಸ್ ದಾಖಲಿಸುವ ಎಚ್ಚರಿಕೆಯನ್ನ ಕೊಡಲಾಗಿದೆ. ಉಗ್ರ ಶಕೀಲ್ ಈತನನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೌದಿ ಅರೇಬಿಯಾದಿಂದ ಗಡೀಪಾರು ಮಾಡಲಾಗಿತ್ತು. ಈತನನ್ನ ಎನ್ಐಎ ಅರೆಸ್ಟ್ ಮಾಡಿ ಆನಂತರ ಈತನನ್ನ ಪರಪ್ಪನ ಅಗ್ರಹಾರದಲ್ಲಿ ಇಡ್ಲಾಗಿತ್ತು. ಈತನ ಕೈಯಲ್ಲೂ ಕೂಡ ಮೊಬೈಲ್ ಹೇಗೆ ಬಂತು? ಜೈಲಿನಲ್ಲಿ ಉಗ್ರರಿಗೆ ರಾಜಾತಿಥ್ಯ ಎನ್ಐಎ ಇಂದ ಪತ್ರ ಹೋಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರಿಗೆ ರಾಜಾತಿಥ್ಯ ಸಿಗ್ತಾ ಇರೋದ್ರ ಬಗ್ಗೆ ಆತಂಕ ವ್ಯಕ್ತಪಡಿಸಿದೆ ಎನ್ಐಎ. ರಾಜ್ಯ ಕಾರಾಗೃಹ ಇಲಾಖೆಗೆ ಸ್ಪಷ್ಟನೆ ಕೇಳಿ ಎನ್ಐಎ ಪತ್ರ ಬರೆದಿರೋದು. ರಾಷ್ಟ್ರೀಯ ಭದ್ರತೆಗೆ ಅಪಾಯ ಇದು ಅಂತ ಎನ್ಐಎ ಆತಂಕ ವ್ಯಕ್ತಪಡಿಸಿದೆ. ಅಪಾಯಕಾರಿ ಉಗ್ರರು ಇವರುಗಳ ಕೈಯಲ್ಲಿ ಮೊಬೈಲ್ ಹೇಗೆ ಬರುತ್ತೆ? ಮೊಬೈಲ್ ವ್ಯವಸ್ಥೆ ಆಗಿದೆ, ಕೈಯಲ್ಲಿ ಮೊಬೈಲ್ ಬಂದಿದೆ. ಜೈಲಿನ ಒಳಗಡೆ ಸೇಫ್ ಆಗಿ ಕುತ್ಕೊಂಡು ಹೊರಗಡೆ ಏನು ಬೇಕಾದ್ರೂ ವಿಧ್ವಂಸಕ ಕೃತ್ಯಗಳನ್ನ ಇವರು ನಡೆಸಬಹುದು. ಒಂದು ಮೊಬೈಲ್ ಕೈಯಲ್ಲಿದ್ರೆ ಇಡೀ ಪ್ರಪಂಚ ಕೈಯಲ್ಲಿದ್ದ ಹಾಗೆ. ಇನ್ನೇನು ಬೇಕು ಇಂಥ ಉಗ್ರರಿಗೆ? ಇದರ ಬಗ್ಗೆ ಎನ್ಐಎ ಆತಂಕ ವ್ಯಕ್ತಪಡಿಸಿದೆ. ಕೇಸ್ಗಳು ವಿಚಾರಣೆ ಹಂತದಲ್ಲಿದೆ. ಈ ಟೈಮಲ್ಲಿ ಉಗ್ರರಿಗೆ ಮೊಬೈಲ್ ಪೂರೈಕೆ ಮಾಡಿದ್ದಾರೆ. ಅಧಿಕಾರಿಗಳ ವಿರುದ್ಧ ಕೇಸ್ ದಾಖಲಿಸುವ ಎಚ್ಚರಿಕೆ ಎನ್ಐಎ ಕೊಟ್ಟಿರೋದು. ಕಾರಾಗೃಹ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಉಗ್ರರಿಗೆ ಸಹಕಾರ ಕೊಟ್ಟ ಆರೋಪದ ಮೇಲೆ ಕೇಸ್ ದಾಖಲಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನ ಎನ್ಐಎ ಕೊಟ್ಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.